ನಾನು ಹಣಕಾಸಿನ ಮಂತ್ರಿಯಾದೆ. ಲಂಕೇಶ್ ಪತ್ರಿಕೆಯಲ್ಲಿ ಒಬ್ಬರು ಬರೆದರು, ಹಣಕಾಸಿನ ಮಂತ್ರಿ ಆದಾಗ, ಈ ಸಿದ್ದರಾಮಯ್ಯನಿಗೆ 100 ಕುರಿ ಲೆಕ್ಕ ಹಾಕಕ್ಕೆ ಬರಲ್ಲ, ಕರ್ನಾಟಕದ ಹಣಕಾಸು ಮಂತ್ರಿಯಾಗಿ ಹೆಂಗೆ ಕೈಲಪ್ಪ ಕೆಲಸ ಮಾಡ್ತಾನೆ ಅಂತ ಹೇಳಿ ಬರೆದ್ರು. ಈ ಪ್ರೊಫೆಸರ್ ಹೇಳಿದ್ರಲ್ಲ, ಆ ಕತೆ ನನಗೂ ಆಗಿದೆ ಪ್ರೊಫೆಸರ್. ಕತೆ ನನಗೂ ಆಗಿದೆ. ಆದರೆ ನಾನು ಅದನ್ನು ಸವಾಲಾಗಿ ಸ್ವೀಕಾರ ಮಾಡಿದೆ. ಲಂಕೇಶ್ ಪತ್ರಿಕೆಯಲ್ಲಿ ಬರೆದದನ್ನು ಸವಾಲಾಗಿ ಸ್ವೀಕಾರ ಮಾಡಿದೆ. ಯಾಕೆ ಒಬ್ಬ ಕುರುಬರು ಜಾತಿನಲ್ಲಿ ಹುಟ್ಟಿ ಹಣಕಾಸಿನ ಮಂತ್ರಿಯಾಗಿ ಯಾಕೆ ಕೆಲಸ ಮಾಡೋಕ್ಕಾಗಲ್ಲ ಸಮರ್ಥವಾಗಿ ಅಂತೇಳಿ ಅದನ್ನೇ ಸವಾಲಾಗಿ ಸ್ವೀಕಾರ ಮಾಡಿ, ನಾನು ಎಲ್ಲ ಅರ್ಥಶಾಸ್ತ್ರಜ್ಞರ ಜೊತೆ ಚರ್ಚೆ ಮಾಡಿ ಬಜೆಟನ್ನು ಮೊದಲನೇ ಬಜೆಟ್ ಮಂಡಿಸಿದೆ. ಹಿಂದೂ ಪತ್ರಿಕೆಯಲ್ಲಿ, ಹಿಂದೂ ಇಂಗ್ಲಿಷ್ ಪತ್ರಿಕೆ, ಹಿಂದೂ ಪತ್ರಿಕೆಯಲ್ಲಿ Siddaramaiah presented a most pragmatic budget ಅಂತ ಬರೆದರು. 18 ಇಲ್ಲಪ್ಪ, 17 ಬಜೆಟ್ ಮಂಡಿಸಿರೋದು, ಇದು 16 ಬಜೆಟ್ ಮಂಡಿಸಿದ್ದು, ನೆಕ್ಸ್ಟ್ 17 ಮಂಡಿಸ್ಬೇಕು. ನಾನು ನೋಡಿ 16 ಬಜೆಟ್ಗಳನ್ನು ಕರ್ನಾಟಕದಲ್ಲಿ ಮಂಡಿಸಿದೆ. 16 ಬಜೆಟ್ಗಳು. ಯಾರು ಈಗ ಫೈನಾನ್ಸ್ ಇಲಾಖೆ ಕೇಳೋರೇ ಇಲ್ಲ, ಆ ಥರ ಪರಿಸ್ಥಿತಿ ನಿರ್ಮಾಣ ಆಗಿದೆ ಈಗ. ಹಾಗಂತೇಳಿ ಸಮರ್ಥರಿಲ್ಲ ಅಂತ ನಾನು ಅನ್ನಕ್ಕೆ ಹೋಗಲ್ಲ. There are persons who are eligible to handle finance portfolio. ಆದರೆ ನಾನಿರುವಾಗ ಕೇಳ್ತಾ ಇಲ್ಲ ಅಂತ ಹೇಳ್ತಾ ಇದ್ದೀನಿ. ನಾನು ಯಾಕೆ ಈ ಮಾತನ್ನು ಪ್ರಸ್ತಾಪ ಮಾಡ್ತಾ ಇದ್ದೀನಿ ಅಂತಂದರೆ, ಅವಕಾಶ ಸಿಗಬೇಕು ಅಷ್ಟೇ. ಅವಕಾಶ ಸಿಕ್ಕದೆ ಹೋದರೆ ಯಾರು ಕೂಡ ತಮ್ಮ ಸಾಮರ್ಥ್ಯವನ್ನು ತೋರಿಸಲಿಕ್ಕೆ ಸಾಧ್ಯ ಆಗಲ್ಲ.
ಎಲ್ಲ ದಮನಿತರು ಜಾತಿ ವ್ಯವಸ್ಥೆಯಲ್ಲಿ ಅವಕಾಶಗಳಿಂದ ವಂಚಿತರಾಗಿರೋರು. ಅದಕ್ಕೆ ಶಿಕ್ಷಣ ಇದೆಯಲ್ಲ, ವಿದ್ಯೆ ಇದೆಯಲ್ಲ, ಅದು ಯಾರ ಪಿತ್ರಾರ್ಜಿತ ಆಸ್ತಿ ಅಲ್ಲ ಅಥವಾ ಯಾರ ಸೊತ್ತು ಅಲ್ಲ. ಅದು ಅವಕಾಶ ಸಿಕ್ಕಲಿಲ್ಲ, ನಾವೆಲ್ಲ ಅಕ್ಷರ ಸಂಸ್ಕೃತಿಯಿಂದ ವಂಚಿತರಾದವು. ಅಂದರೆ ಹಿಂದುಳಿದವರು, ದಲಿತರು, ಅಲ್ಪಸಂಖ್ಯಾತರು, ಇವರೆಲ್ಲ ಅವಕಾಶ ಸಿಕ್ಕದೆ ಇರೋದ್ರಿಂದ ವಂಚಿತರಾದರು. ಅವಕಾಶ ಸಿಕ್ಕಿದ್ರೆ ಎಲ್ಲರೂ ಕೂಡ ಒಳ್ಳೆ ವಕೀಲರಾಗಲಿಕ್ಕೆ, ಒಳ್ಳೆ ಡಾಕ್ಟರ್ಗಳಾಗಲಿಕ್ಕೆ, ಒಳ್ಳೆ ಇಂಜಿನಿಯರ್ಗಳಾಗಲಿಕ್ಕೆ, ಒಳ್ಳೆ ಪ್ರೊಫೆಸರ್ಗಳಾಗಲಿಕ್ಕೆ, ಒಳ್ಳೆ ವಿಜ್ಞಾನಿಗಳಾಗಲಿಕ್ಕೆ ಸಾಧ್ಯ ಇದೆ.